ಹಾಯ್, ನಮಸ್ತೆ, welcome back to my YouTube channel. ಯಾರೆಲ್ಲ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಸಪೋರ್ಟ್ ಮಾಡಿ. ನಾವಿವತ್ತು ಹಾಸ್ಪಿಟಲ್ಗೆ checkup ಗೆ ಹೋಗಬೇಕಿತ್ತು. ಸೊ ಹಾಗಾಗಿ ಹೊರಟಿದ್ವಿ. ತುಮಕೂರಿನ ಚಿನ್ಮಯ್ ಹಾಸ್ಪಿಟಲ್ನಲ್ಲಿ ನಾನು ಹೋಗ್ತಾ ಇರೋವಂಥದ್ದು. ಸೊ ಫಸ್ಟು ಸ್ಕ್ಯಾನಿಂಗ್ ಹೇಳಿದರು, ಸ್ಕ್ಯಾನಿಂಗನ್ನು ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಸ್ಕ್ಯಾನಿಂಗ್ ಇದ್ದಂಥದ್ದು ಕಲ್ಪತರು ಸ್ಕ್ಯಾನಿಂಗ್ ಸೆಂಟರ್ನಲ್ಲಿ. ನಾವು ಹೋಗಿ ತೋರಿಸುವಂಥ ಹಾಸ್ಪಿಟಲ್ನಲ್ಲಿ ಸ್ಕ್ಯಾನಿಂಗ್ ಮಾಡೋದಿಲ್ಲ. ಫಸ್ಟು ಅರ್ಲಿ ಪ್ರೆಗ್ನೆನ್ಸಿ ಸ್ಕ್ಯಾನ್ ಇದೆ, ಅದನ್ನು ಮಾಡ್ತಾರೆ ಅಷ್ಟೇ. ಸೊ NT ಸ್ಕ್ಯಾನಿಂದ ಕಂಪ್ಲೀಟಾಗಿ ಬೇರೆ ಒಂದು ಸ್ಕ್ಯಾನಿಂಗ್ ಸೆಂಟರ್ಗೆ ಕಳಿಸ್ತಾರೆ. ಸೊ ಸ್ಕ್ಯಾನಿಂಗ್ ಸೆಂಟರ್ನ ರೀಚ್ ಆದ್ವಿ. ಸ್ವಲ್ಪ ಬೇಗ ಹೋಗಿದ್ರಿಂದ ಸ್ಕ್ಯಾನಿಂಗ್ ಕೂಡ ಬೇಗ ಮುಗೀತು. ಸೊ ಇಲ್ಲಿ ಆಪೋಸಿಟ್ನಲ್ಲೇ ಒಂದು ಜ್ಯೂಸ್ ಸೆಂಟರ್ ಇತ್ತು. ಸೊ ಅಲ್ಲಿ ಫ್ರೆಶ್ ಜ್ಯೂಸ್ ತೊಗೊಳೋದಕ್ಕೆ ಅಂತ ಹೇಳಿ ನನ್ನ ಹಸ್ಬೆಂಡ್ ಹೋಗಿದ್ದರು. ನನ್ನ ಮಗ ಫಸ್ಟ್ ಟೈಮು ಅಂಗಡಿನಲ್ಲಿರೋದನ್ನೆಲ್ಲ ನೋಡಿ ಇದು ಬೇಕು ಇದು ಬೇಕು ಅಂತ ಫಸ್ಟ್ ಟೈಮ್ ಕೇಳ್ತಾ ಇದ್ದ. ಯಾವತ್ತೇ ಕರ್ಕೊಂಡೋದ್ರೂ ಸುಮ್ಮನೆ ನಿಂತ್ಕೊಂಡಿರೋನು, ಏನು ಬೇಕು ಅಂತ ಕೇಳ್ತಿರ್ಲಿಲ್ಲ. ಇವಾಗ ಏನೇನು ಬೇಕು, ಅವ್ನಿಗೆ ಏನೇನು ಇಷ್ಟ ಆಗುತ್ತೆ ಅದನ್ನೆಲ್ಲ ಕೇಳ್ತಾನೆ ಇವಾಗ. ಸೊ ಅವನಿಗೆ ಒಂದು ಚಿಕ್ಕಿನ ಕೊಡಿಸ್ದೆ. ಸೊ ಹೊರಗಡೆ ಏನು ಚಾಕ್ಲೇಟ್ಸ್ ಆಗಲಿ ಬೇರೆ ಏನು ಕೂಡ ಕೊಡಿಸೋದಿಲ್ಲ. ಮಕ್ಕಳಿಗೆ ತುಂಬಾ ಹೆಲ್ತ್ ಪ್ರಾಬ್ಲಮ್ಸ್ ಆಗುತ್ತೆ. ಸೊ ಹೊರಗಡೆ ಫುಡ್ನ ಆದಷ್ಟು ಅವಾಯ್ಡ್ ಮಾಡಿ ಅಂತಲೇ ಹೇಳ್ತೀನಿ. ಸೊ ಅಲ್ಲಿಂದ ನಾವು ಹೋಗಿದ್ದು zudio ಗೆ, ಅಲ್ಲೇ ಪಕ್ಕದಲ್ಲೇ ಇದೆ. ಸೊ ಒಳ್ಳೆ ತುಂಬಾ ಕಲೆಕ್ಷನ್ಸ್ ಚೆನ್ನಾಗಿತ್ತು. ವೆಸ್ಟರ್ನ್ ವೇರ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ತೀನಿ. ಆಲ್ಮೋಸ್ಟ್ ಅಲ್ಲಲ್ಲಿ ಟ್ರೆಡಿಷ್ನಲ್ಗಿಂತ ವೆಸ್ಟರ್ನ್ ವೇರ್ಸೇ ಕಲೆಕ್ಷನ್ಸ್ ಇಷ್ಟ ಆಯಿತು ನನಗೆ. ಸೊ ಮೇಲ್ಗಡೆ ಫಸ್ಟ್ ಫ್ಲೋರ್ನಲ್ಲಿ ಕಿಡ್ಸ್ ಸೆಕ್ಷನ್ ಎಲ್ಲ ಇತ್ತು. ಬಟ್ ನಾನು ಅಲ್ಲಿಗೆ ಹೋಗೋದಕ್ಕಾಗಲಿಲ್ಲ, ಟೈಮ್ ಇರಲಿಲ್ಲ. ಹಾಸ್ಪಿಟಲ್ಗೆ ಹೋಗೋದು ಲೇಟ್ ಆಗುತ್ತೆ ಅಂತ ಹೇಳಿ ಹೋಗಿದ್ದೆ. ಫುಟ್ವೇರ್ಸ್ ಅಂತೂ ತುಂಬಾ ಕಡಿಮೆ ಪ್ರೈಸಸ್ನಲ್ಲಿ ತುಂಬಾ ಚೆನ್ನಾಗಿದ್ದು. ಆಲ್ಮೋಸ್ಟ್ ಅಲ್ಲಿ ಒಂದು ಅರ್ಧ ಎಲ್ಲ ಖಾಲಿನೇ ಆಗಿಬಿಟ್ಟಿದ್ದು ಅಷ್ಟೊಂದು. ನಾನು ಕೂಡ ಒಂದು ಫುಟ್ವೇರ್ನ ತಗೊಂಡೆ. ಸೊ ಅಲ್ಲಿ ಸ್ವಲ್ಪ ಶಾಪಿಂಗ್ನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಸೊ ಸ್ವಲ್ಪ ಲೈಟಾಗಿ ಏನಾದ್ರು ತಿನ್ಕೊಂಡು ಹೋಗೋಣ ಅಂತ ಹೇಳಿ ಇಲ್ಲಿ ನನ್ನ ಹಸ್ಬೆಂಡ್ ಗೋಬಿನ ತೊಗೊಂಡಿದ್ರು, ಗೋಬಿ ರೈಸ್. ಸೊ ನಾನು ಏನೂ ತಿನ್ನಲಿಲ್ಲ. ಸೊ ನೆಕ್ಸ್ಟ್ ಟೈಮ್ ಹಾಸ್ಪಿಟಲ್ಗೆ ಬಂದಾಗ ಎಲ್ಲಾದರೂ ಊಟಕ್ಕೆ ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅಲ್ಲಿವರೆಗೂ ಏನು ತಿನ್ನೋದು ಬೇಡ ಅಂತ ಹೇಳಿ ಏನೇ ಆಸೆ ಆದ್ರೂ ಸುಮ್ಮನಾಗ್ತಿದ್ದೆ. ಸೊ ಹಾಸ್ಪಿಟಲ್ಗೆ ಹೋಗಿ ಬಂದ್ವಿ. ಹಾಸ್ಪಿಟಲ್ನಲ್ಲಿ ವೀಡಿಯೋನ ಮಾಡೋಕ್ಕಾಗಲಿಲ್ಲ. ಸೊ ನೆಕ್ಸ್ಟು ಸ್ಯಾರಿ ಶಾಪಿಂಗ್ಗೆ ಅಂತ ಹೇಳಿ ಬಂದಿದ್ವಿ, ಸೆಂಥಿಲ್ ಕುಮಾರ್ ಟೆಕ್ಸ್ಟೈಲ್ ಅಂತ ಹೇಳಿ.
ಇಲ್ಲಿ ನಾನು ಫಸ್ಟ್ ನೋಡಿದ್ದಂಥದ್ದು ಮೈಸೂರು ಸಿಲ್ಕ್ ಸ್ಯಾರೀಸ್, ಬಟ್ ತುಂಬಾ ಸ್ವಲ್ಪ ಕಾಸ್ಟ್ಲಿ ಅನ್ನಿಸ್ತು. 60 GSM ಎಲ್ಲ ಜಾಸ್ತಿನೇ ಇತ್ತು ಪ್ರೈಸ್ ರೇಂಜು. ಸೊ ಅದಕ್ಕೆ ಕರಣ್ಗೆ ಹೋದ್ವಿ. ಕರಣ್ನಲ್ಲಿ ನಾವು ಆಲ್ರೆಡಿ ಮೈಸೂರು ಸಿಲ್ಕ್ನ ನೋಡಿದ್ರಿಂದ ಪ್ರೈಸ್ ವೈಸು ಕಂಪೇರ್ ಮಾಡಿದ್ರೆ ಸೆಂತಿಲ್ಗೆ ಕರಣ್ಣಲ್ಲೇ ಬೆಸ್ಟ್ ಅನ್ನಿಸ್ತು. ಸೊ ಅಲ್ಲಿ ಹೋದ್ಮೇಲೆ ಮೈಸೂರು ಸಿಲ್ಕ್ಗಿಂತ ಟಿಶ್ಯೂ ಸ್ಯಾರೀಸ್ ಇಷ್ಟ ಆಯಿತು. ಅಲ್ಲಿ ಇರೋವಂಥ ಗೊಂಬೆಗಳಿಗೆಲ್ಲ ಅದನ್ನು ಉಡ್ಸಿದ್ರಿಂದ. ಸೊ ನೋಡಿ, ಇದನ್ನೇ ತಗೊಳ್ಳೋಣ, ಟಿಶ್ಯೂ ಸ್ಯಾರೀಸ್ ಕೂಡ ನನ್ನ ಹತ್ರ ಇರಲಿಲ್ಲ. ಸೊ ಹಾಗಾಗಿ ನನ್ನ ಹತ್ರ ಯಾವ ರೀತಿಯ ಸ್ಯಾರೀಸ್ ಇಲ್ಲ, ಆ ಒಂದು ಸ್ಯಾರೀಸ್ಗಳನ್ನ ನಾನು ತೊಗೊಳ್ಳೋಣ ಇನ್ಮೇಲೆ. ಪೈತಾನಿ, ಗದ್ವಾಲ್, ಬನಾರಸಿ ಈ ರೀತಿ ಎಲ್ಲ ಸ್ಯಾರೀಸ್ ನನ್ನ ಹತ್ರ ಇಲ್ಲ. ಸೊ ಹಾಗಾಗಿ ಆ ರೀತಿಯ ಸ್ಯಾರೀಸ್ನ ತೊಗೊಳ್ಳೋಣ, ನೆಕ್ಸ್ಟ್ ಕಲೆಕ್ಷನ್ಸ್ ಇಲ್ಲ ಅಂತ ಹೇಳಿ ಟಿಶ್ಯೂ ಸ್ಯಾರಿನೇ ತೊಗೊಂಡೆ. ಸ್ಯಾರಿ ಯಾವುದು, ಸ್ಯಾರಿ ಪ್ರೈಸ್ ಎಷ್ಟು ಅಂತ ಹೇಳಿ ನೆಕ್ಸ್ಟು ವ್ಲಾಗ್ನಲ್ಲಿ ನಾನು ಹೇಳ್ತೇನೆ, ತೋರಿಸ್ತೇನೆ ಕೂಡ ಯಾವ ಸ್ಯಾರಿ ತೊಗೊಂಡೆ ಅಂತ ಹೇಳಿ. ಸೊ ಅಲ್ಲಿ ಎರಡು ಸ್ಯಾರೀಸ್ನ ಶಾಪಿಂಗ್ ಮಾಡಿಕೊಂಡು ನಾವು ಇಲ್ಲಿ ಅಮಾನಿಕೆರೆ ಪಾರ್ಕಿಗೆ ಬಂದ್ವಿ. ಪಾಪುನ ತುಂಬ ದಿನದಿಂದ ಎಲ್ಲೂ ಹೊರಗಡೆ ಕರ್ಕೊಂಡೇ ಹೋಗಿರಲಿಲ್ಲ. ಸೊ ಅವನಿಗೂ ಒಂದು ರೀತಿಯಾದ ಚೇಂಜಸ್ ಸಿಗುತ್ತೆ ಅಂತ ಹೇಳಿ ಪಾರ್ಕಿಗೆ ಕರ್ಕೊಂಡು ಬಂದ್ವಿ. ಅವನಂತೂ ತುಂಬಾ ಎಂಜಾಯ್ ಮಾಡ್ತಿದ್ದ ಪಾರ್ಕ್ನಲ್ಲಿ. ಸೊ ಪರ್ಟಿಕ್ಯುಲರಾಗಿ ಹೋಗಿದ್ದಂಥದ್ದು ಮೈಸೂರು ಸಿಲ್ಕೇ ಬೇಕಂತ ಹೇಳಿ, ಬಟ್ ಅಲ್ಲೋದ್ಮೇಲೆ ಆ ಸ್ಯಾರೀಸ್ಗಳನ್ನ ಆ ಗೊಂಬೆಗಳಿಗೆ ವೇರ್ ಮಾಡಿದ್ದನ್ನು ನೋಡಿ ಟಿಶ್ಯೂ ಸ್ಯಾರಿನ ತೊಗೊಂಡೆ. ಬಟ್ ನನಗೆ ಹೇಗೆ ಕಾಣಿಸುತ್ತೆ ಅಂತ ಹೇಳಿ ಗೊತ್ತಿಲ್ಲ. ಸೊ ಫೋಟೋಶೂಟ್ಗೆ ಅಂತ ಹೇಳಿ ತೊಗೊಂಡಿರೋವಂಥದ್ದು. ಇಲ್ಲಿ ನೋಡಿ, ಪಾಪು ತುಂಬಾ ಎಂಜಾಯ್ ಮಾಡಿಕೊಂಡು ಓಡಾಡಿಕೊಂಡು ಆಟ ಆಡ್ತಿದ್ದ. ಅವನು ಫಸ್ಟ್ ಟೈಮ್ ಪಾರ್ಕಿಗೆ ಬಂದಿರೋವಂಥದ್ದು. ಅವನು ಎಲ್ಲೂ ಕೂಡ ಹೊರಗಡೆ ಕರ್ಕೊಂಡೇ ಬಂದಿರಲಿಲ್ಲ. ಸೊ ಅವನು ಹಾಸ್ಪಿಟಲ್ಲು, ಮನೆ ಇಷ್ಟೇ ಓಡಾಡ್ತಿದ್ದಿದ್ದಾಗ್ತಿತ್ತು. ಇವಾಗ ಕೂಡ ಅದೇನೇ ಕಂಟಿನ್ಯೂ ಆಗಿದೆ. ಸೊ ಅದಕ್ಕೋಸ್ಕರ ನಾವು ಸ್ವಲ್ಪ ಟೈಮ್ ಆದ್ರೂ ಪರವಾಗಿಲ್ಲ ಅಂತ ಹೇಳಿ ಬಂದಿದ್ವಿ. ವೆದರ್ ಅಂತೂ ತುಂಬಾ ಚೆನ್ನಾಗಿತ್ತು. ಒಂದು 4 ಓ ಕ್ಲಾಕಿಗೆ fish tunnel ಏನಿದೆ ಗ್ಲಾಸ್ ಹೌಸ್ನಲ್ಲಿ ಇವಾಗ ಏನು ಎಕ್ಸಿಬಿಷನ್ ರೀತಿ ಇತ್ತು. ಸೊ ಅಲ್ಲಿಗೆ ಹೋಗೋಣ ಅಂತ ಹೇಳಿ ಸೊ ಅಲ್ಲಿವರೆಗೂ ಪಾರ್ಕಲ್ಲಿ ಆಟ ಆಡ್ಕೊಂಡಿದ್ವಿ. ಸೊ ಇದೆ ನೋಡಿ, ಇಲ್ಲಿಗೆ ಬಂದಾಗ ಅವರು ಇನ್ನೂ ಓಪನ್ ಮಾಡಿರಲಿಲ್ಲ. ಸೊ 5 ಓ ಕ್ಲಾಕಿಗೆ ಓಪನ್ ಮಾಡಿದ್ರು, ಜನ ಇಲ್ಲ ಅಂತ ಹೇಳಿ. ತುಂಬಾ ವೆರೈಟಿ ಫಿಶಸ್ ಇತ್ತು, ತುಂಬಾ ಖುಷಿಯಾಯಿತು. ನಾವಂತೂ ಸದ್ಯಕ್ಕೆ ಮೈಸೂರಾಗಲಿ ಬ್ಯಾಂಗ್ಳೂರಾಗಲಿ ಎಲ್ಲೂ ಹೋಗಿ ಈ ಒಂದು ಫಿಶಸ್ನ ಈ ರೀತಿ ತೋರಿಸೋದಕ್ಕಾಗಲ್ಲ ಪಾಪುಗೆ, ಇನ್ನೊಂದು ಸ್ವಲ್ಪ ದಿನ ಇರ್ತಾರೆ ಅಷ್ಟೇ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ನೋಡ್ಕೊಂಡು ಹೋಗೋಣ, ಹೇಗೂ ಬಂದಿದ್ದೀವಿ ಅಂತ ಹೇಳಿ ಬಂದ್ವಿ. ಪಾಪು ಕೂಡ ತುಂಬಾ ಎಂಜಾಯ್ ಮಾಡ್ತಿದ್ದ. ಸೊ ಎಂಟ್ರಿ ಟಿಕೆಟ್ ಏನಿತ್ತು 80 ರುಪೀಸ್ ಇತ್ತು.
ತುಂಬಾ ವೆರೈಟೀಸ್ ಫಿಶಸ್ ಇತ್ತು. ನೋಡ್ಬೋದು ಯಾವ ರೀತಿ ಇದೆ ಅಂತ ಹೇಳಿ. ಸೊ ಎಲ್ಲ ಫ್ಯಾಮಿಲೀಸ್ ಬಂದಿದ್ದವರು, ಅವರ ಫ್ಯಾಮಿಲಿ ಜೊತೆಯಲ್ಲಿ, ಮಕ್ಕಳ ಜೊತೆಯಲ್ಲೇ ಬಂದಿದ್ದವ್ರು ಜಾಸ್ತಿ. ಎಲ್ಲರೂ ಕೂಡ ಚಿಕ್ಕ ಚಿಕ್ಕ ಮಕ್ಕಳನ್ನ ಕರ್ಕೊಂಬಂದಿದ್ರು ಎಲ್ಲರೂ ಮಕ್ಕಳಿಗೆ ತೋರಿಸೋದಕ್ಕೆ ಅಂತ ಹೇಳಿ. ಸೊ ಮಕ್ಕಳನ್ನ ಕರ್ಕೊಂಬಂದರೆ ಅಂತೂ ತುಂಬಾ ಎಂಜಾಯ್ ಮಾಡ್ತಾರೆ. ಸೊ ಇವನು ದೊಡ್ಡ ಫಿಶ್ಗಳನ್ನ ನೋಡಿದ್ರೆ ಹೆದರ್ಕೊಳ್ತಾ ಇದ್ದ, ದೂರ ಬರ್ತಾ ಇದ್ದ. ಚಿಕ್ಕ ಚಿಕ್ಕ ಫಿಶ್ಗಳನ್ನಾದರೆ ತಿನ್ನೋದಕ್ಕೆ ಹೋಗ್ತಾ ಇದ್ದ. ಅವನಿಗೇನು ಗೊತ್ತಾಗ್ತಾ ಇರಲಿಲ್ಲ, ಇದೇನಿದು ಟಿವಿನಾ ಇಲ್ಲ ರಿಯಲ್ ಆಗಿದೆಯಾ ಏನೂ ಗೊತ್ತಾಗ್ತಾ ಇರಲಿಲ್ಲ. ಹಿಡ್ಕೊಳಕ್ಕೆ ಹೋದರೆ ಸಿಗ್ತಾ ಇರಲಿಲ್ಲ. ಸೊ ತುಂಬ ಕನ್ಫ್ಯೂಸ್ ಆಗೇ ನೋಡ್ತಾ ಇದ್ದ. ಇದು ನೋಡಿ ಎಷ್ಟು ಡಿಫ್ರೆಂಟ್ ಆಗಿತ್ತು ಫಿಶ್ ಅಂತ ಹೇಳಿ. ಸೊ ಈ ಒಂದು ಫಿಶಸ್ ಏನಿದೆ ಇದಂತೂ ನನಗೆ ತುಂಬಾ ಇಷ್ಟ ಆಯಿತು. ಫುಲ್ ಕಲರ್ಫುಲ್ಲಾಗಿ ಇದ್ದಂಥ ಫಿಶಸ್ಸು. ಸೊ ಇವನ್ನ ಅವನು ತಗೊಂಡು ತಿನ್ನೋದಕ್ಕೆ ಹೋಗ್ತಾ ಇದ್ದ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದ್ದಾವೆ ಫಿಶಸ್ ಅಂತ ಹೇಳಿ. ಸೊ ಎಷ್ಟೇ ಬ್ಯುಸಿ ಇದ್ರೂ ಕೂಡ ನಾವು ನಮ್ಮ ಮಕ್ಕಳಿಗೆ ಒಂದು ಸ್ವಲ್ಪ ಈ ರೀತಿಯಾದಂಥ ಟೈಮನ್ನು ಕೊಡಬೇಕು. ನೋಡಿ ಇವಾಗ ಅವನು ತಗೊಂಡು ತಿಂತಾ ಇದ್ದಾನೆ. ಅದು ಏನಂತಾನೆ ಗೊತ್ತಿಲ್ಲ ಅವನಿಗೆ, ಬಟ್ ನನಗೆ ಕೂಡ ತಿನ್ಸೋದಕ್ಕೆ ಬರೋದು, ಅವನು ತಿನ್ನೋದಕ್ಕೆ ಹೋಗೋನು ಆ ಸ್ಮಾಲ್ ಫಿಶಸ್ನ ಮಾತ್ರ. ಸೊ ವ್ಯೂ ಅಂತೂ ತುಂಬಾ ಚೆನ್ನಾಗಿತ್ತು. ಅಲ್ಲಿಂದ ಹೊರಗಡೆ ಬಂದಾಗ ತುಂಬಾ ಸ್ಟಾಲ್ಸ್ ಇದ್ದು. ಸೊ ಎಲ್ಲದನ್ನು ಕೂಡ ಎಲ್ಲ ಸ್ಟಾಲ್ಗಳನ್ನ ನಿಧಾನಕ್ಕೆ ನೋಡಿಕೊಂಡು ಬರ್ತೀವಿ ಅಂತಂದರೆ ತುಂಬಾ ಟೈಮ್ ಆಗುತ್ತೆ. ಸೊ ನಾವು ಸ್ವಲ್ಪ ಬೇಗ ಮನೆಗೂ ಕೂಡ ಹೋಗಬೇಕಿತ್ತು. ಹೋದ್ಮೇಲೆ ಅಲ್ಲಿ ನೈಟ್ ಊಟ ಎಲ್ಲ ರೆಡಿ ಮಾಡಿಕೊಂಡು ಊಟ ಮಾಡಿ ಮಲ್ಕೊಳ್ಳೋದು ತುಂಬ ಲೇಟ್ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಬೇಗ ಬೇಗನೆ ಹೊರಟ್ವಿ ಅಲ್ಲಿಂದ. ಸೊ ಇಲ್ಲಿ ತುಂಬಾ ಬರ್ಡ್ಸ್ ಕೂಡ ಇತ್ತು. ತುಂಬ ಡಿಫ್ರೆಂಟ್ ಆಗಿರುವಂಥ ಬರ್ಡ್ಸ್ಗಳಿದ್ದು, ಕೋಳಿಗಳಾಗಿರ್ಬೋದು, ಪಾರಿವಾಳಗಳು, ತುಂಬಾ ಕಲರ್ಫುಲ್ ಆಗಿರುವಂಥ ಗಿಳಿಗಳಾಗಿರ್ಬೋದು, ಪ್ರತಿಯೊಂದು ಕೂಡ ತುಂಬಾ ಚೆನ್ನಾಗಿತ್ತು. ಇಲ್ಲಿ ಒಂದು ಸ್ನೇಕ್ ಇತ್ತು, ಪೈಥಾನ್ ಅಂತನೋ ಏನೋ ಹೇಳಿದರು ಅದನ್ನು. ನಾನು ಫಸ್ಟ್ ನೋಡಿದಾಗ ಇದೇನೋ ಹೆಬ್ಬಾವು ಥರ ಇದೆ ಅಂತ ಅಂದ್ಕೊಂಡಿದ್ದೆ. ಪೈಥಾನ್ ಅಂತ ಏನೋ ಹೆಸರನ್ನ ಹೇಳಿದ್ರು. ಸೊ ಅದರದ್ದೊಂದು ಪುಟ್ಟ ಮರಿ ಕೂಡ ಇತ್ತು. ಸೊ ಅಲ್ಲಿ 100 ರುಪೀಸ್ ಏನೋ ಚಾರ್ಜ್ ಮಾಡ್ತಾಯಿದ್ರು. ಆ ಹಾವನ್ನು ಮೈ ಮೇಲೆ ಹಾಕ್ಕೊಳ್ಳೋದಕ್ಕೆ ಕೊಡ್ತಾಯಿದ್ರು, ಬಿಡ್ತಾಯಿದ್ರು. ಸೊ ಅದ್ರ ಜೊತೆಗೆ ಒಂದು ಬರ್ಡ್ ಕೂಡ ಇತ್ತು, ತುಂಬಾ ದೊಡ್ಡದಾಗಿರೋವಂಥದ್ದು. ಅದು ಕೂಡ ಅಷ್ಟೇ 100 ರುಪೀಸ್ ಚಾರ್ಜ್ ಮಾಡ್ತಿದ್ರು. ಜೊತೆಗೆ ಇನ್ನೊಂದು ಈ ಗೋಸಂಬಿ ಥರ ಇರೋವಂಥದ್ದು ದೊಡ್ಡದು, ತುಂಬ ದೊಡ್ಡ ಸೈಜ್ನಲ್ಲಿ ಇತ್ತು. ಅದನ್ನು ಕೂಡ ಅಷ್ಟೇ, ಅವು ಮೂರನ್ನು 100 ರುಪೀಸ್ ಚಾರ್ಜ್ ಮಾಡ್ತಾಯಿದ್ರು. ಕೈನಲ್ಲಿ ಇಟ್ಕೊಂಡು ಫೋಟೋಸ್ ಎಲ್ಲ ತಗೊಳ್ಳೋದಕ್ಕೆ, ಕೈನಲ್ಲಿ ಹಿಡ್ಕೊಳ್ಳೋದಕ್ಕೆ. ಸೊ ನೋಡಿ ಇವಾಗ ತೋರಿಸ್ತೀನಿ ಅದನ್ನು ಯಾವ ರೀತಿ ಇತ್ತು ಅಂತ ಹೇಳಿ ಹಾವು.
ಸೊ ಇದೆ ನೋಡಿ ಆ ಹಾವು ಮತ್ತು ಸೊ ಆ ರೀತಿಯಾದಂಥ ಒಂದು ಬರ್ಡು ತುಂಬಾ ದೊಡ್ಡದಾಗಿತ್ತು. ಇದಿಷ್ಟೇ ಅಲ್ಲದೆ ಇಲ್ಲಿ ಸ್ವಲ್ಪ ವಿಚಿತ್ರವಾಗಿ ಅನಿಸಿದಂಥದ್ದು ಅಂದರೆ ಈ ಬಿಳಿ ಇಲಿಗಳು, ಫುಲ್ಲು ವೈಟ್ ಇರೋವಂಥ ಇಲಿಗಳು ತುಂಬಾ ಚೆನ್ನಾಗಿ ಅಟ್ರಾಕ್ಟ್ ಆಗ್ತಿತ್ತು. ಸೊ ಎಲ್ಲರೂ ಇಲ್ಲೇ ಬಂದು ನಿಂತ್ಕೊಂಡು ನೋಡ್ತಾಯಿದ್ರು. ಸೊ ಇಲ್ಲೆಲ್ಲ ಪಕ್ಕದಲ್ಲೆಲ್ಲ ಸ್ಟಾಲ್ಸು ನೆಕ್ಸ್ಟ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ಇಲ್ಲಿದ್ದಂಥ ಫಸ್ಟ್ ಸ್ಟಾಲ್ನಲ್ಲಿ ತುಂಬಾ ಯುನೀಕ್ ಆಗಿರುವಂಥ ಬ್ರೇಸ್ಲೆಟ್ಸ್ ಆಗಿರ್ಬೋದು, ಇಯರಿಂಗ್ಸ್ ಆಗಿರ್ಬೋದು, ಎಲ್ಲ ತುಂಬಾ ತುಂಬ ಯುನೀಕ್ ಆಗಿದ್ದು, ತುಂಬಾ ಸ್ಟೈಲಿಶ್ ಆಗಿರೋವಂಥದ್ದಿತ್ತು. ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಸೊ ಇಲ್ಲಿ ತುಂಬಾ ಶಾಪ್ಗಳಿದ್ವು, ಅಂದರೆ ಬಟ್ಟೆ ಶಾಪ್ಗಳಾಗಿರ್ಬೋದು, ಈ ರೀತಿ ಗ್ಯಾಸ್ ಸ್ಟವ್ಸು ಮತ್ತು ಮಸಾಜ್ ಮಾಡುವಂಥ ಮೆಟೀರಿಯಲ್ಸ್ ಎಲ್ಲ ಇದ್ದು. ಸೊ ಈ ರೀತಿ ಸ್ಪೈಸಸ್ಸು, ಹಾಗೆಯೇ ಈ ಹಪ್ಪಳ ಸಂಡಿಗೆ ಈ ರೀತಿಯಾಗಿರುವಂಥದ್ದು. ಸ್ಲಿಪ್ಪರ್ ಶಾಪ್ ಇತ್ತು. ತುಂಬಾ ಆರಾಮಾಗಿ ನೋಡ್ಕೊಂಡು ಬರ್ತೀರಾ ಅಂತಂದರೆ ಹೋಗ್ಬೋದು. ಈ ಪಿಂಗಾಣಿ ಒಂದು ಲೋಟಗಳೇನಿದೆ ಇದೆಲ್ಲ ತುಂಬಾ ಯುನೀಕ್ ಪೀಸಸ್ ಇತ್ತು. ಹಾಗೆಯೇ ಉಪ್ಪಿನಕಾಯಿನೆಲ್ಲ ಹಾಕೋದಕ್ಕೆ ತುಂಬ ದೊಡ್ಡ ದೊಡ್ಡ ಜಾಡಿಗಳೆಲ್ಲ ಇದ್ದು. ಇಲ್ಲಿ ಸ್ವೀಟ್ ಕಾರ್ನ ತೊಗೊಳ್ತಾ ಇದ್ವಿ. ಸೊ ಅಷ್ಟರಲ್ಲಿ ಅವನು ಬಾಕ್ಸಿಗೆ ಕೈ ಹಾಕಿ ಸ್ವೀಟ್ ಕಾರ್ನ್ಸ್ನ ತಿಂತಾ ಇದ್ದ. ಸೊ ಎಲ್ಲವುದೂ ಕಾಸ್ಟ್ಲಿನೇ ಇತ್ತು, ಯಾವುದು ಕೂಡ ತುಂಬಾ ಕಡಿಮೆ ಇರಲಿಲ್ಲ ಪ್ರೈಸಸ್ಸು. ಅಲ್ಲಿ ಸೋಡಾ ಆಗಿರ್ಬೋದು, ಪಾಪ್ಕಾರ್ನ್ಸು, ಸ್ವೀಟ್ ಕಾರ್ನ್ ತುಂಬಾ ವೆರೈಟೀಸ್ ಇತ್ತು. ಸೊ ಇದು ನೈಟ್ ಸ್ವಲ್ಪ ಒಂದು 6 ಓ ಕ್ಲಾಕಿಗೆಲ್ಲ ಲೈಟಿಂಗ್ಸ್ನ ಹಾಕಿದ್ರು. ನೋಡೋದಕ್ಕಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾವು ಯಾವುದೇ ರೀತಿಯಾದಂಥ ಒಂದು ಗೇಮ್ಸ್ಗೆ ಹೋಗಲಿಲ್ಲ, ತುಂಬ ಗೇಮ್ಸ್ ಇತ್ತು. ಸೊ ಪಾಪುಗೆ ಕೂಡ ಗೇಮ್ಸು ಆಡಿಸೋವಂಥದ್ದು ಯಾವುದೂ ಇರಲಿಲ್ಲ. ಸ್ವಲ್ಪ ಒಂದು 5 ಇಯರ್ಸ್ ಏಜು ಆ ರೀತಿ ಒಂದು 3 ಇಯರ್ಸ್ ಮೇಲೆ ಮಕ್ಕಳು ಆಟ ಆಡೋ ಥರ ಇತ್ತು ಅಷ್ಟೇ. ಸೊ ಇದೇ ರೀತಿಯಾಗಿ ಸಪೋರ್ಟ್ ಮಾಡ್ತಾಯಿರಿ, ನನ್ನ ವೀಡಿಯೋಸ್ನ ನೋಡ್ತಾಯಿರಿ ಅಂತ ಹೇಳ್ತೀನಿ. ನಾನು ಏನೆಲ್ಲ ಶಾಪ್ ಮಾಡಿದೆ, ಹಾಗೆ ಹಾಸ್ಪಿಟಲ್ನಲ್ಲಿ ಏನು ಹೇಳಿದ್ರು ಅಂತ ಹೇಳಿ ನೆಕ್ಸ್ಟ್ ವಿಡಿಯೋನಲ್ಲಿ ಶೇರ್ ಮಾಡ್ಕೊಳ್ತೀನಿ. Thanks for watching.